Hello friends, welcome back to Jana Samaya YouTube channel. Gruhalakshmi related ಮತ್ತೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. gruhalakshmi ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಇತ್ತು. ಅದಕ್ಕೆ ಇತ್ತೀಚೆಗೆ ನಮ್ಮ ಡಿ ಕೆ ಶಿವಕುಮಾರ್ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಮಾಹಿತಿನ ನೀಡಿದ್ದಾರೆ. ಆದರೆ ಅದರಲ್ಲಿ ಇನ್ನೊಂದು ಹೊಸ ಮಾಹಿತಿ ಏನಪ್ಪ ಅಂದರೆ, ಇನ್ನು ಮುಂದೆ gruhalakshmi amount ಎಲ್ಲ ಮಹಿಳೆಯರಿಗೂ ಬರೋದಿಲ್ಲ ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಯಾವ ಮಹಿಳೆಯರಿಗೆ ಬರಲ್ಲ, ಯಾಕೆ ಬರಲ್ಲ, ಏನಕ್ಕೆ ಕ್ಯಾನ್ಸಲ್ ಆಗ್ತಿದೆ ಅನ್ನೋ ಕಂಪ್ಲೀಟ್ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಇನ್ನು gruhalakshmi ಹಣ ಮೇ ಆರನೇ ತಾರೀಕು ಲಾಸ್ಟಿಗೆ ಜಮೆ ಆಯಿತು. ಅದಾದಮೇಲೆ ಹಣ ಜಮೆ ಆಗಲಿಲ್ಲ. ಬಹಳ ಜನ ಕಾತರದಿಂದ ಕಾಯ್ತಾ ಇದ್ದಾರೆ, ಇವತ್ತು ಬರ್ಬೋದು, ನಾಳೆ ಬರಬಹುದು ಅಂತ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಈಗಾಗಲೇ ಸ್ವಲ್ಪ ಜನ ಮಹಿಳೆಯರಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ. ಅಂದರೆ ನೂರರಲ್ಲಿ ಒಂದು ಐದು ಆರು ಜನಕ್ಕೆ ಅಷ್ಟೇ ಬಂದಿದೆ. ಇನ್ನು ಬಾಕಿ ಉಳಿದಂತಹ ಮಹಿಳೆಯರಿಗೆ ಬಂದೇ ಇಲ್ಲ. ಇನ್ನು ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳಿದ್ರೆ, ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ, ನಾವು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ. gruhalakshmi ಜಾರಿಗೆ ತಂದಿದ್ದೇ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರ. ಡಿ ಬಿ ಟಿ ಎಲ್ಲ ಪುಸ್ಟ್ ಆಗಿದೆ, ಕೇವಲ ಇನ್ನು ಎಂಟು ಹತ್ತು ದಿನಗಳಲ್ಲಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಈ ಮಾತು ಹೇಳಿನೇ ಆಗಲೇ ಒಂದು ನಾಲ್ಕೈದು ದಿನ ಆಯಿತು, ಇನ್ನೂ ಕೂಡ ಅಮೌಂಟು ಯಾರಿಗೂ ಬಂದಿದೆ ಅನ್ನೋ ಮಾಹಿತಿ ಸಿಕ್ಕಿಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಸರ್ನ ಕೇಳಿದ್ಕೆ ಅವರು ಗ್ಯಾರಂಟಿ ಯೋಜನೆಗಳು ಯಾವುದೂ ಕೂಡ ನಾವು ಕ್ಯಾನ್ಸಲ್ ಮಾಡಲ್ಲ, ಎರಡೆರಡು ತಿಂಗಳ ಹಣ ಒಟ್ಟೊಟ್ಟಿಗೆ ಹಾಕಿದ್ದೀವಿ, ಅಮೌಂಟ್ ಕ್ರೆ ಬರುತ್ತೆ, ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಎಲ್ಲ ಅಕೌಂಟ್ಗೂ ನಾವು ಕ್ರೆಡಿಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ನಡುವೆ ಹೊಸ ಒಂದು ರೂಲ್ಸ್ ಜಾರಿಯಾಗಿದೆ. ಏನಪ್ಪ ಅಂದರೆ gruhalakshmi amount ಕೆಲವು ಮಹಿಳೆಯರಿಗೆ ಬರೋದು ಕ್ಯಾನ್ಸಲ್ ಆಗುತ್ತೆ ಅಂತ. ಯಾಕೆ ಕ್ಯಾನ್ಸಲ್ ಆಗ್ತಿದೆ ಅಂದರೆ, ಸರ್ಕಾರ ಒಂದು gruhalakshmi ಯೋಜನೆಯನ್ನು ಜಾರಿಗೆ ತಂದಾಗ ಒಂದಷ್ಟು ರೀತಿ ಮತ್ತು ನೀತಿಗಳನ್ನು, ರೂಲ್ಸ್ಗಳನ್ನು ಜಾರಿಗೆ ತಂದಿತ್ತು. ಆ ರೂಲ್ಸ್ನ ಪ್ರಕಾರ ಜಿ ಎಸ್ ಟಿ ಪೇ ಮಾಡೋ ಮಹಿಳೆಯರು, I T tax pay ಮಾಡೋಂಥ ಮಹಿಳೆಯರು gruhalakshmi ಹಣ ಪಡೆಯೋದಕ್ಕೆ ಎಲಿಜಿಬಲ್ ಇಲ್ಲ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಿದ್ರು. ಆದರೂ ಕೂಡ ಕೆಲವು ಮಹಿಳೆಯರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ನೀಡಿ gruhalakshmi ಹಣನ ಪಡೀತಾ ಇದ್ದಾರೆ. ಈಗಾಗಲೇ ಹತ್ತು ತಿಂಗಳ ಹಣನ ಪಡ್ಕೊಂಡಿರ್ತಾರೆ. ಅಂಥವರು ಇನ್ನು ಮುಂದೆ ಯಾರು ಟ್ಯಾಕ್ಸ್ ಪೇ ಮಾಡ್ತಿರ್ತಾರೋ ಅವರ ಡಾಕ್ಯುಮೆಂಟ್ಸು ಅಥವಾ ಲಿಸ್ಟು ಅವರಿಗೆ ಸಿಕ್ಕಿದೆ, ಅಂಥವ್ರದ್ದು ಇನ್ನು ಮುಂದೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಯಾರು I T tax return ಮಾಡ್ತಿರ್ತೀರೋ ಅಂತಹ ಮಹಿಳೆಯರು ಇನ್ನು ಮುಂದೆ gruhalakshmi amount ಕ್ಯಾನ್ಸಲ್ ಆಗುತ್ತೆ. ಇನ್ಮೇಲೆ ನಿಮಗೆ ಅಮೌಂಟು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಇದ್ರ ಜೊತೆಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಸರ್ಕಾರ ರದ್ದು ಮಾಡ್ತಿದೆ. ಅದರಲ್ಲಿ ಯಾರು ಅನಧಿಕೃತವಾಗಿ ರೇಷನ್ ಕಾರ್ಡ್ನ ಹೊಂದಿರ್ತೀರೋ, ಯಾರ್ದು ರೇಷನ್ ಕಾರ್ಡ್ ಡಿಲೀಟ್ ಆಗುತ್ತೋ ಅಥವಾ ಕ್ಯಾನ್ಸಲ್ ಆಗುತ್ತೋ ಅಂತಹ ಮಹಿಳೆಯರಿಗೂ ಕೂಡ ಇನ್ನು ಮುಂದೆ gruhalakshmi amount ಬರೋದಿಲ್ಲ. ಬಾಕಿ ಉಳಿದಂಥ ಮಹಿಳೆಯರಿಗೆ ಯಾವುದೇ ತೊಂದರೆ ಇಲ್ಲದೇ ಬರುತ್ತೆ. ನಿಮಗೇನಾದರೂ ಅಮೌಂಟ್ ಸ್ಟಾಪ್ ಆಗಿದೆ ಅಂದರೆ ಒಂದ್ಸಲ ನೀವು ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಹಣ ಯಾಕೆ ಬರ್ತಿಲ್ಲ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.